ನನಗೆ ಜನ ಬೇಡ ಈಗ, ರಾಯರು ಒಬ್ರಿದ್ರೆ ಸಾಕು. ಅಪ್ಪ ಅಮ್ಮ ರಾಯರು, ಅವ್ರು ಬಿಟ್ಟರೆ ಬೇರೆ ಜೀವನದಲ್ಲಿ ಯಾರೂ ಇಲ್ಲ. ಮನುಷ್ಯ ನಂಬಾರ್ದು ನಂಬಾರ್ದು ಸರ್, ನಂಬಿಕೆ ಇಡಬೇಕು. ಆದರೆ ಅವ್ರು ಯಾವತ್ತೂ ನಮಗೆ ಉಳಿಸ್ಕೊಳ್ಳಲ್ಲ ನಂಬಿಕೆನ. ಅದೇ ಇವರು ನಮ್ ನೋಡಿ ನಾನು ಒಂದು ವರ್ಷದಿಂದ ಇವತ್ತು ಇಲ್ಲಿ ಹಿಂಗೆ ನಿಂತಿದ್ದೀನಿ ಅನ್ನೋದಕ್ಕೆ ನನ್ನ ನಾನೇ ಸಾಕ್ಷಿ. ರಾಯರು ನಾವು ಕೇಳ್ದೇನೆ ಎಲ್ಲ ಕೊಡ್ತಿದ್ದಾರೆ. ಒಂದ್ಸಲ ಅವ್ರು ನಮ್ ನೋಡಿ ಅವ್ರು ನಮ್ಮನ್ನು ಯಾವ ದಾರಿಗೆ ತೊಗೊಂಡು ಹೋಗ್ತಾರೆ ಅಂತಂದರೆ ಹೆಜ್ಜೆ ಹೆಜ್ಜೆಗೂ ಅವ್ರು ನಮ್ಮ ಜೊತೇಲಿ ಇರ್ತಾರೆ. ನಾನು ಏನೇ ಅಂದ್ಕೊಂಡು ಮಾಡಬೇಕು, ನೆಕ್ಸ್ಟ್ ನನ್ನ ಜೀವನದಲ್ಲಿ ಏನೋ ಒಂದು ಸಾಧಿಸ್ಬೇಕು ಅಂತ ಅಂದ್ಕೊಂಡ್ರು ನಾನು ಸರಿನೋ ತಪ್ಪೋ, ಪಾಸಿಟಿವೋ ನೆಗೆಟಿವೋ ಎಲ್ಲ ರಾಯರ ಮೇಲೆ ಬಿಟ್ಬಿಟ್ಟಿದ್ದೀನಿ. ಸೊ ಎಲ್ಲ ಅವ್ರು ನನ್ನ ಜೀವನದಲ್ಲಿ ಕೈ ಹಿಡ್ಕೊಂಡು ನಡ್ಸ್ಕೊಂಡು ಹೋಗ್ತಿದ್ದಾರೆ ಅಷ್ಟೇ ನನ್ನ ಜೀವನದಲ್ಲಿ ರಾಯರು.
ಮೇಡಮ್, ರಾಯರ ಬಗ್ಗೆ ಹೇಳೋದಾದ್ರೆ
ಸರ್, ರಾಯರ ಬಗ್ಗೆ ಹೇಳೋದಾದರೆ ಅವ್ರೊಂಥರ ತಂದೆಗಿಂತ ಹೆಚ್ಚು, ತಾಯಿಗಿಂತ ಹೆಚ್ಚು. ತಾಯಿ ಥರ ಬೇಕಾದ ಸಮಯದಲ್ಲಿ ಕಷ್ಟಗಳನ್ನ ಹೇಳ್ಕೊಳ್ಳೋಕ್ಕೆ ಇದು ಸಿಗುತ್ತೆ. ತಂದೆ ಥರ ನಮಗೇನೋ ಧೈರ್ಯ ಕೊಡ್ತಾರೆ, ನೀನು ಇಂಥದ್ದು ಮಾಡ್ಬೋದು ಮಾಡು, ನಾನಿದ್ದೀನಿ ನಿನ್ನ ಜೊತೇಲಿ ಅಂತ. ಅದು ನಮಗೆ ಹೆಂಗೋ ಗೊತ್ತಿಲ್ಲ, ಒಟ್ನಲ್ಲಿ ಪಾಸಿಟಿವಿಟಿ ತುಂಬ್ತಾರೆ ಅವ್ರು ನಮಗೆ ಮನಸ್ಸಲ್ಲಿ, ಅದು ನಿಜ.
ರಾಯರು ಇದಾರ ಮೇಡಮ್?
ಖಂಡಿತ ಇದ್ದಾರೆ ಸರ್. ನಾನು ಹೋದ್ಸಲ ಮಾತಾಡಿದಾಗಲೂ ಹೇಳಿದ್ದೆ, ನಾನು ಹೋದ್ಸಲ ಹೇಳಿದ್ದೆ ಸರ್, ನಂದೊಂದೇನೋ ಕೆಲಸ ಪ್ರೋಸೆಸ್ಸಲ್ಲಿದೆ, ಕೆಲವೊಂದು ಕೆಲಸ ಆಗೋದ್ರಲ್ಲಿದೆ ಅಂತ ಹೇಳಿದ್ದೆ. ಬಟ್ ಈ ಸಲ ಇವತ್ತು ಇಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ನನ್ನ ಕೆಲಸ ಪೂರ್ತಿಯಾಗಿ ಮುಗ್ದಿದೆ. ನಾನೇನು ಸಂಕಲ್ಪ ಅಂದ್ಕೊಂಡು ಮಾಡಿದ್ನಲ್ಲ ಅದು ನನಗೆ, ನಾನು ಏನು ಬೇಡ್ಕೊಂಡಿದ್ನೋ ನನಗೆ ಹಾಗೆ ನಡ್ಸ್ಕೊಟ್ಟಿದ್ದಾರೆ ರಾಯರು. ಒಂಚೂರು ಆಚೆ ಈಚೆ ಆಗಿಲ್ಲ, ತಡ ಆಗಿರ್ಬೋದು, ಆರು ತಿಂಗಳು ಟೈಮ್ ಹಿಡ್ದಿರ್ಬೋದು. ಸಂಕಲ್ಪ ಮಾಡಿದ್ದೀನಿ, ಸೇವೆ ಮಾಡಿದ್ದೀನಿ, ಅದೆಲ್ಲ ಮುಗಿದ್ಮೇಲೆ ನನ್ನ ಕೆಲಸ ಖಂಡಿತವಾಗ್ಲೂ ಆಗಿದೆ
ಮನುಷ್ಯರ್ ನಂಬಿ ಕೆಡ್ಬೋದು, ರಾಯರ್ ನಂಬಿ ಕೆಡಕ್ ಸಾಧ್ಯ ಇಲ್ಲ.
ಸರ್. ನಾನೀಗ ಹೆಂಗೆ ಅಂದರೆ, ನನ್ಗೆ ತುಂಬ ಸೋಷಲ್ ಪಿ ಸೋಷಲ್ ಪರ್ಸನ್, ನಂಗೆ ತುಂಬ ಜನ ಬೇಕು ಬೇಕು ಅಂತ ಅನಿಸ್ತಿತ್ತು. ನನಗೀಗ ಯಾರೂ ಜನ ಬೇಡ ಅಂತ ಅನ್ನಿಸ್ತಾರೆ. ಏಕೆಂದರೆ ನಂಗೆ ಟೈಮ್ ಇದ್ದಾಗ ವಾರದಲ್ಲಿ ಒಂದಿನ ರಜೆ ಸಿಕ್ತು ಅಂತಂದರೆ ನಾನು ಇಲ್ಲಿ ಬರ್ತೀನಿ ಸೇವೆ ಮಾಡೋದಕ್ಕೆ. ಹಾಗೆ ನನಗೆ ಜನ ಬೇಡ ಈಗ, ರಾಯರು ಒಬ್ಬರಿದ್ರೆ ಸಾಕು. ಅಪ್ಪ ಅಮ್ಮ ರಾಯರು, ಅವ್ರು ಬಿಟ್ಟರೆ ಬೇರೆ ಜೀವನದಲ್ಲಿ ಯಾರೂ ಇಲ್ಲ. ಮನುಷ್ಯ ನಂಬಾರ್ದು ನಂಬಾರ್ದು ಸರ್, ನಂಬಿಕೆ ಇಡಬೇಕು. ಆದರೆ ಅವ್ರು ಯಾವತ್ತೂ ನಮಗೆ ಉಳಿಸ್ಕೊಳ್ಳಲ್ಲ ನಂಬಿಕೆನ. ಅದೇ ಇವರು ನಮ್ ನೋಡಿ ನಾನು ಒಂದು ವರ್ಷದಿಂದ ಇವತ್ತು ಇಲ್ಲಿ ಹಿಂಗೆ ನಿಂತಿದ್ದೀನಿ ಅನ್ನೋದಕ್ಕೆ ನನ್ನ ನಾನೇ ಸಾಕ್ಷಿ. ನನ್ನಲ್ಲಾಗಿರೋ ಚೇಂಜಸ್ಸು, ನನ್ನಲ್ಲಾಗಿರೋ ಪಾಸಿಟಿವು ಇವರೇ ಸಾಕ್ಷಿ ಅಷ್ಟೇ.
ಯಾಕೆ ಭಾವುಕರಾಗ್ಬಿಟ್ರಿ ಮೇಡಮ್?
ನಿಜ ಸರ್, ಯಾರನ್ನ ನೆನ್ಸ್ಕೊತಿದ್ರೆ ನಂಗೆ ನಿಜ ಅಳು ಬರುತ್ತೆ. ಬಟ್ ಅದು ತುಂಬ ಕಂಟ್ರೋಲ್ ಮಾಡ್ಕೊಳ್ತೀವಿ, ಯಾಕಂದರೆ ಅವ್ರ ಬಗ್ಗೆ ಹೇಳೋಕ್ಕಾಗಲ್ಲ, ಅಷ್ಟು ಎಮೋಷನ್ಸ್ ತುಂಬಿದ್ದಾರೆ ಅವ್ರು ನಮಗೆ. Because ನಾವು ನೋಡಿರೋ ಕಷ್ಟಗಳಿಗೆ, ಅವ್ರು ನಮಗೆ ಕೊಟ್ಟಿರೋ ಚೇಂಜಸ್ಗೆ ಡೆಫಿನೆಟ್ಲಿ ನಮಗೆ ಅದು ಹೇಗೆ ಫೀಲ್ ಆಗುತ್ತೆ ಅಂತಂದಾಗ ಅವರು ನೆನ್ಸ್ಕೊಂಡಾಗೆಲ್ಲ ನಾವು ಖುಷಿಯಿಂದ ಅದು ಕಣ್ಣಲ್ಲಿ ನೀರು ಬರುತ್ತೆ ನಮಗೆ.